ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ತೊಂಬತ್ತು. ಲೇಖಕರು ಕೈಸರ್ ಜಹಾ. ಅವನ ಮೇಲೆ ಇವಳಿಗೆ ಆಕರ್ಷಣೆ ಅಷ್ಟೇ ಇರೋದು. ಹಾಗೆಯೇ ಅವನು ಇವಳು ಕೇಳಿದ ತಕ್ಷಣ ಹಣ ಕೊಡುತ್ತಾನೆ ಅನಿಸುತ್ತೆ. ಅದನ್ನು ಹೇಗೆ ಬೇಕಾದರೂ ಖರ್ಚು ಮಾಡಬಹುದು. ಆದರೆ ನೀವು ಯಾವ ಕಾರಣಕ್ಕಾಗಿ ಹಣ ಬೇಕು, ಎಲ್ಲಿಗೆ ಖರ್ಚು ಮಾಡುತ್ತಿದ್ದೀಯಾ ಅಂತ ಕೇಳುತ್ತಾ ಇದ್ದೀರಿ ಅನಿಸುತ್ತೆ. ಅದನ್ನೆಲ್ಲ ಅವನು ಕೇಳೋದಿಲ್ಲ, ಅದಕ್ಕೆ ಅವಳಿಗೆ ಆಕರ್ಷಣೆ. ನೋಡಿ, ಚಾಂದಿನಿ ಒಳ್ಳೆಯವಳೇ, ಮದುವೆಗೆ ಮುಂಚೆ ಹುಡುಗರ ಆಕರ್ಷಣೆಗೆ ಒಳಗಾದ ಹುಡುಗಿಯೇ ಅಲ್ಲ. ಈಗ ಅವಳಿಗೆ ನೀವು ಮಾತ್ರ ಸರಿದಾರಿಗೆ ತರಬಹುದು ಪ್ರತೀಕ್. ಯಾಕೆ ಹೇಳಿ? ನಿಮಗೆ ಆ ಹಕ್ಕಿದೆ, ಗಂಡ ಅನ್ನೋ ಹಕ್ಕಿದೆ. ಒಡ ಹುಟ್ಟಿದ ಅಕ್ಕ ನಾನಿದ್ದರೂ ನನಗೆ ನಿಮ್ಮಷ್ಟು ಹಕ್ಕಿಲ್ಲ. ನಾನು ಏನಾದರೂ ಹೇಳಿದರೆ ಮಾಡಿದರೆ ಅವಳು ಇನ್ನೂ ಜಾಸ್ತಿ ಹಠ ಮಾಡಿ ಬೇಡದ ಕೆಲಸ ಮಾಡುತ್ತಾಳೆಯೇ ವಿನಃ ತಪ್ಪು ಅಂತ ತಿಳಿದು ಸುಮ್ಮನೆ ಇರುವವಳಲ್ಲ. ನೋಡಿ ಪ್ರತೀಕ್, ನೀವಿಬ್ಬರು ಡಿವೋರ್ಸ್ ತಗೋತೀರಾ, ಆಮೇಲೆ ಅವಳು ಸಹ ಕಷ್ಟ ಅನುಭವಿಸುತ್ತಾಳೆ, ಇಲ್ಲ ಅಂತ ಅಲ್ಲ. ಆದರೆ ಮಗು ಅದೇನು ತಪ್ಪು ಮಾಡಿದೆ ಅಂತ ಅದು ಕಷ್ಟ ಅನುಭವಿಸಬೇಕು ಹೇಳಿ? ನೀವು ಹೇಳಿದ್ರಿ ಮಗು ಹುಟ್ಟಿದ ಮೇಲೆ ನನಗೆ ಕೊಟ್ಟು ಹೋಗು ಅಂತ, ಅವಳು ಅದಕ್ಕೆ ಒಪ್ಪಿಕೊಂಡಿದ್ದಾಳೆ. ಆ ಎಳೆ ಕೂಸು ತನ್ನ ತಾಯಿಯಿಂದ, ತನ್ನ ತಂದೆ ತಾಯಿ ಪ್ರೀತಿಯಿಂದ ಯಾಕೆ ವಂಚಿತವಾಗಬೇಕು? ಇದಕ್ಕೆಲ್ಲ ಕಾರಣ ಆ ವ್ಯಕ್ತಿ. ಹಾಗೆ ನೀವಿಬ್ಬರೂ ಈಗ ಇದೆಲ್ಲ ಬಿಟ್ಟು ಯಾವುದೇ ಕಾರಣಕ್ಕೂ ಮಗುವನ್ನು ಚಾನಿ ಚಾಂದಿನಿಯಿಂದ ದೂರ ಮಾಡಬೇಡಿ. ಅವಳಿಗೆ ಬೇಕಾಗಿರುವುದನ್ನೇ ನೀವು ಕೊಡುತ್ತಾ ಇದ್ದೀರಾ, ಅದನ್ನು ನೀವು ಕೊಡಬೇಡಿ ಪ್ರತೀಕ್. ವಾಪಸ್ ಅವಳನ್ನು ಮನೆಗೆ ಕರೆತನ್ನಿ ಎಂದು ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ಕಾವ್ಯ? ಅವರಿಗೆ ನನ್ನ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ. ಪ್ರೀತಿ ಇರುತ್ತಿದ್ದರೆ ಹೀಗೆ ಅವಳು ಬೇರೆಯವರ ಜೊತೆ, ಛೀ, ಹೇಳೋದಕ್ಕೆ ಅಸಹ್ಯ ಅನ್ನಿಸುತ್ತೆ ಎಂದಾಗ, ಮಾತಿನ ಮೇಲೆ ಗಮನ ಇರಲಿ ಪ್ರತೀಕ್, ನೀವು ತಪ್ಪು ಮಾಡಿದ್ದೀರಾ ಅನ್ನೋದು ನೆನಪಿರಲಿ ಎಂದಾಗ ಆಕೆ ಯಾವ ತಪ್ಪಿನ ಅಂದರೆ ಪ್ರತೀಕ್ ಕಾವ್ಯಳನ್ನು ಮದುವೆಯಾಗಲು ಯೋಚಿಸಿದ್ದರ ಬಗ್ಗೆ ಹೇಳುತ್ತಿದ್ದಾಳೆ ಎನ್ನುವುದು ತಿಳಿದುಕೊಳ್ಳುವನು. ಸಾರಿ ಕಾವ್ಯ ಎನ್ನುವನು. ನಾನಿಷ್ಟೇ ಹೇಳೋದಕ್ಕೆ ಇಷ್ಟಪಡೋದು. ಆಗಲ್ಲ ಅಂತ ಕುಳಿತರೆ ಏನೂ ಆಗಲ್ಲ. ಈಗ ನೀವು ಒಮ್ಮೆ ಒಡೆದು ಹೋಗಿರುವ ಸಂಸಾರವನ್ನು ನೀವೇ ಜೋಡಿಸಬೇಕಾಗಿರೋದು. ಇದನ್ನೆಲ್ಲ ನಾನು ಅವಳಿಗೆ ಹೇಳಬಹುದಿತ್ತು, ಆದರೆ ನಿಮ್ಮಲ್ಲಿರುವಷ್ಟು ತಿಳುವಳಿಕೆ ಸಮಾಧಾನ ಅವಳಲ್ಲಿ ಇಲ್ಲ.
ಈಗ ನೀವು ಇದರ ಬಗ್ಗೆ ಯೋಚನೆ ಮಾಡಿ ನನಗೆ ಹೇಳಿ, ಮುಂದೆ ಏನು ಮಾಡಬೇಕು ಎನ್ನುವುದನ್ನು ನಾನು ಹೇಳುತ್ತೇನೆ. ಒಟ್ಟಿನಲ್ಲಿ ಮಗು ಜೊತೆ ನೀವು ಚಾಂದಿನಿ ಸುಖವಾಗಿ ಇದ್ದರೆ ಸಾಕು. ಯಾವುದಕ್ಕೂ ನಿಮ್ಮ ತೀರ್ಮಾನ ಏನು ಅನ್ನೋದನ್ನು ಆದಷ್ಟು ಬೇಗ ಹೇಳಿ, ಏಕೆಂದರೆ ಒಂದು ಸಲ ಕೈಯಿಂದ ಸಮಯ ಜಾರಿದರೆ ಮತ್ತೆ ಅದು ವಾಪಸ್ ಬರೋದಿಲ್ಲ. ನನ್ನ ಮಾತುಗಳಿಂದ ಬೇಜಾರಾಗಿದ್ದರೆ ಸಾರಿ ಎಂದು ಹೇಳಿ ತನ್ನ ಕಣ್ಣಿನ ಅಂಚಿನಲ್ಲಿ ನೀರನ್ನು ಒರೆಸಿಕೊಂಡವಳು ರೂಮಿಗೆ ಹೋಗುವಳು. ಪ್ರತೀಕ್ ಆರ್ಯನ್ ಕಡೆ ನೋಡಿದಾಗ, ಆರ್ಯನ್ ಏನು ಯೋಚನೆ ಮಾಡುತ್ತಿದ್ದಿ, ಸುಮ್ಮನೆ ಈಗಲೇ ಡಿವೋರ್ಸ್ ಅಂತ ಜೀವನ ಹಾಳು ಮಾಡಿಕೊಳ್ಳಬೇಡ. ಕಾವ್ಯ ಹೇಳಿದ ಹಾಗೆ ಎಲ್ಲ ನಿನ್ನ ಕೈಯಲ್ಲಿದೆ ಎಂದಾಗ ಜಯದೇವ್ ಮತ್ತು ಜಾನಕಿಯವರು ಸಹ ಹೌದು ಕಣಪ್ಪ, ಯೋಚನೆ ಮಾಡು ಎನ್ನುವರು. ಅವರ ಮಾತಿಗೆ ಸರಿ ಎಂದವನು ಅಲ್ಲಿಂದ ಹೋಗುವನು. ತನ್ನ ಅಣ್ಣ ಯಾರಿಗೂ ಕೇಡು ಬಯಸಿದ್ದೇ ಇಲ್ಲ, ಅವನ ಮಗನ ಜೀವನ ಹೀಗೆ ಹಾಳಾಗುತ್ತಾ ಇದೆಯಲ್ಲ ಎಂದು ಬೇಸರ ಪಟ್ಟುಕೊಂಡು ತಮ್ಮ ರೂಮಿಗೆ ಹೋಗುವರು. ಜಯದೇವ್ ಜಾನಕಿಯವರು, ಆರ್ಯನ್ ಪಾಪ ಕಾವ್ಯ ತುಂಬ ಬೇಜಾರು ಮಾಡಿಕೊಂಡಿದ್ದಾಳೆ, ತಂಗಿ ಜೀವನ ಹೀಗೆ ಹಾಳು ಮಾಡಿಕೊಂಡರೆ ಯಾರಿಗೆ ತಾನೇ ಬೇಸರ ಆಗಲ್ಲ, ಪಾಪ ಹೋಗಿ ಸಮಾಧಾನ ಮಾಡು ಎಂದು ಹೇಳಿದವರು ನೀರಿನ ಜಗ್ ಅನ್ನು ತೆಗೆದುಕೊಂಡು ರೂಮಿಗೆ ಹೋಗುವರು. ಆರ್ಯನ್ ಸಹ ಮೇನ್ ಬಾಗಿಲನ್ನು ಲಾಕ್ ಮಾಡಿದವನು ತಾನು ತನ್ನ ರೂಮಿಗೆ ಹೋಗುವನು. ರೂಮಿಗೆ ಬಂದ ಕಾವ್ಯ ಸೋಫಾದ ಮೇಲೆ ಕುಳಿತಿದ್ದವಳು ಗಾಢವಾಗಿ ಚಾಂದಿನಿಯ ಯೋಚನೆಯಲ್ಲಿ ಮುಳುಗಿರಬೇಕಾದರೆ ಆರ್ಯನ್ ಬಂದವನು ಆಕೆಯ ಪಕ್ಕ ಕುಳಿತು ಕಾವ್ಯ ಎಂದು ಕರೆದಾಗ ಕಣ್ಣಿನಲ್ಲಿ ಶೇಖರವಾಗಿದ್ದ ನೀರು ಆಕೆಯ ಕೆನ್ನೆ ಮೇಲೆ ಇಳಿಯುವುದು. ಅದನ್ನು ಒರೆಸಿದವನು ಆಕೆಯ ಕೈಯಲ್ಲಿ ತನ್ನ ಕೈ ಬೆಸೆದು, ನೀವೇ ಹೀಗೆ ವೀಕ್ ಆದರೆ ನಿಮ್ಮ ಅಪ್ಪ ಅಮ್ಮನ ಗತಿ ಏನಾಗಬೇಕು? ಬೇಸರ ಮಾಡಿಕೊಳ್ಳಬೇಡಿ ಕಾವ್ಯ, ನೀವು ಹೀಗೆ ಅಳುತ್ತಾ ಕುಳಿತರೆ ನನಗೆ ತುಂಬ ಬೇಜಾರಾಗುತ್ತೆ ಎಂದು ಹೇಳುವನು. ನಾನು ಅದೇ ಯೋಚನೆ ಮಾಡುತ್ತಿದ್ದೀನಿ ಆರ್ಯನ್, ಮಮ್ಮಿ ಡ್ಯಾಡಿ ಇದನ್ನು ಹೇಗೆ ತಡೆದುಕೊಂಡಿದ್ದಾರೆ? ಅಲ್ಲ, ನನ್ನ ತಂಗಿ ಈ ರೀತಿ ಬೇರೆ ದಾರಿ ಹಿಡಿದಿದ್ದಾಳೆ ಅಂದರೆ ನನಗೆ ನಂಬೋದಕ್ಕೆ ಆಗುತ್ತಿಲ್ಲ. ಮೊದಲಿನಿಂದಲೂ ನೋಡುತ್ತಾ ಬಂದಿದ್ದೀನಿ, ಆದರೆ ಈ ರೀತಿ ಬೇರೆ ಹುಡುಗರ ಜೊತೆ ಸಂಬಂಧ, ಅದು ದುಡ್ಡಿಗಾಗಿ, ಛೀ, ನನಗೆ ಹೇಳೋದಕ್ಕೆ ಅಸಹ್ಯ ಅನ್ನಿಸುತ್ತದೆ. ಹೀಗೆಲ್ಲ ಮಾಡಿದವಳೇ ಅಲ್ಲ ಆರ್ಯನ್. ಈಗ ಏನಾಗಿದೆ ಇವಳಿಗೆ ಅಂತಾನೆ ಗೊತ್ತಾಗುತ್ತಿಲ್ಲ. ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸೋದು ಅಂತಲೇ ಗೊತ್ತಾಗುತ್ತಿಲ್ಲ ಎಂದಾಗ ನನಗೆ ಚಾಂದಿನಿ ಮತ್ತು ಪ್ರತೀಕ್ ಮಧ್ಯೆ ಸಮಸ್ಯೆ ಇದೆ ಅನ್ನಿಸುತ್ತಿತ್ತು ಕಾವ್ಯ. ನಿಮಗೆ ಹೇಳೋಣ ಅಂದುಕೊಂಡೆ, ಮತ್ತೆ ಸುಮ್ಮನೆ ಆದೆ ನೋಡಿ.
ಎಲ್ಲ ಸಮಸ್ಯೆ ಬಗೆಹರಿಸುವ ನೀವು ಇದನ್ನು ಬಗೆಹರಿಸುತ್ತೀರಾ ಎನ್ನುವ ನಂಬಿಕೆ ನನಗಿದೆ. ನಿಮ್ಮಿಂದ ಈ ಸಮಸ್ಯೆಯನ್ನು ಬಗೆಹರಿಸಲು ಖಂಡಿತ ಸಾಧ್ಯವಿದೆ ಕಾವ್ಯ. ಆದರೆ ಹೀಗೆ ಬೇಜಾರು ಮಾಡಿಕೊಂಡು ಅಳುತ್ತಾ ಕೂರುವ ಹಾಗಿಲ್ಲ ಎನ್ನುತ್ತಾ ಆಕೆಯ ಎರಡೂ ಕಣ್ಣುಗಳನ್ನು ಒರೆಸಿದಾಗ ಅವನ ಎದೆಯಲ್ಲಿ ತನ್ನ ತಲೆ ಇಟ್ಟವಳು, ನಾನು ನಾಳೆನೇ ಮಮ್ಮಿ ಮನೆಗೆ ಹೋಗಿ ಬರ್ತೀನಿ. ಅದ್ಯಾವನೋ ಬಗ್ಗೆ ಹೇಳಿದ್ದಾಳಲ್ಲ, ಅವನ ಜನ್ಮ ಜಾಲಾಡಿಸ್ತೀನಿ ಎಂದಾಗ ನಸುನಕ್ಕವನು, ನನಗೆ ಗೊತ್ತು ನೀವು ಅದೇ ಮಾಡೋದು ಅಂತ. ಈಗ ತುಂಬ ಟೈಮ್ ಆಗಿದೆ, ಮಲಗೋಣ ಬನ್ನಿ ಎನ್ನುವನು. ಸುಸ್ತಾಗಿದ್ದ ಕಾರಣ ಇಬ್ಬರು ಬೇಗನೆ ನಿದಿರೆಗೆ ಜಾರುವರು. ಅಂದು ಕಾವ್ಯ ಸಂಜೆ ಸೀದಾ ತನ್ನ ತಾಯಿಯ ಮನೆಗೆ ಹೋದಾಗ ಹಾಲಿನಲ್ಲಿ ಏನೋ ಯೋಚಿಸುತ್ತಾ ಕುಳಿತಿದ್ದ ಸಂಗೀತರವರು ಆಕೆಯನ್ನು ನೋಡಿ ಇಷ್ಟು ದಿನ ತಡೆ ಹಿಡಿದಿದ್ದ ಕಣ್ಣೀರನ್ನು ಹೊರಬರಲು ಬಿಟ್ಟವರು ಆಕೆಯನ್ನು ಅಪ್ಪಿಕೊಂಡು ಅಳುವರು. ತನ್ನ ತಾಯಿಯನ್ನು ಸಮಾಧಾನಪಡಿಸಿದ ಕಾವ್ಯ, ಮಮ್ಮಿ ನೀವು ನನಗೆ ಮೊದಲೇ ಹೇಳಬೇಕು ತಾನೇ, ಯಾಕೆ ಏನೂ ಹೇಳಲಿಲ್ಲ? ನನಗೆ ಸ್ವಲ್ಪ ಸಂಶಯ ಇತ್ತು, ನಿನ್ನೆ ಪೂರ್ತಿ ವಿಷಯ ತಿಳಿಯಿತು. ಅಲ್ಲ ಮಮ್ಮಿ, ಏನಾಗಿದೆ ಇವಳಿಗೆ, ಯಾಕೆ ಹೀಗೆ ಆಗಿಬಿಟ್ಟಳು? ಎಲ್ಲರೂ ಮದುವೆ ಮುಂಚೆ ಲವ್ ಅಫೇರ್ ಅಂತ ಇಟ್ಟುಕೊಂಡರೆ ಇವಳು ಅದು ತಾನು ತಾಯಿಯಾಗುತ್ತಾ ಇರಬೇಕಾದರೆ ಎಂದಾಗ ಅಳುತ್ತಿದ್ದ ಸಂಗೀತ, ನಾವು ಯಾರಿಗೂ ಮುಖ ತೋರಿಸದೆ ಇರುವ ಹಾಗೆ ಮಾಡಿಬಿಟ್ಟಿದ್ದಾಳೆ ಕಾವ್ಯ, ಏನು ಮಾಡೋದು, ಏನು ಹೇಳಿದರೂ ಕೇಳೋದಿಲ್ಲ, ನಾನು ಎಲ್ಲೂ ಹೋಗದೆ ಇರೋ ಹಾಗೆ ಮಾಡಿಬಿಟ್ಟಿದ್ದಾಳೆ. ಹೇಳು, ನಾವು ಇದೇನ ಸಂಸ್ಕಾರ ಕೊಟ್ಟಿದ್ದು? ಚಿಕ್ಕ ಮಗಳು ಅಂತ ಸಲಿಗೆ ಪ್ರೀತಿ ಜಾಸ್ತಿ ಕೊಟ್ಟಿದ್ದಕ್ಕೆ ಇವಳು ನಮಗೆ ಇವತ್ತು ಈ ದಿನ ತೋರಿಸುತ್ತಿದ್ದಾಳೆ. ನಾನು ಏನು ಮಾಡಲಿ ಕಾವ್ಯ, ನೀನೇ ಹೇಳು ಎಂದಾಗ, ಮಮ್ಮಿ ನೀವು ಅಳಬೇಡಿ, ನಾನು ಪ್ರತೀಕ್ ಜೊತೆ ಮಾತನಾಡಿದ್ದೀನಿ, ಇವತ್ತು ಮತ್ತೊಮ್ಮೆ ಮಾತನಾಡುತ್ತೇನೆ, ಇವಳಿಗೆ ಬುದ್ಧಿ ಕಲಿಸೋದಕ್ಕೆ ಪ್ರತೀಕೇ ಸರಿ, ನೀವು ಏನು ಜಾಸ್ತಿ ಟೆನ್ಷನ್ ಮಾಡಿಕೊಳ್ಳಬೇಡಿ, ಎಲ್ಲ ಸರಿ ಹೋಗುತ್ತೆ. ಮುಖ ನೋಡಿ ಎಷ್ಟು ಬಾಡಿ ಹೋಗಿದೆ ಎಂದು ಕಣ್ಣೀರನ್ನು ಒರೆಸಿದವಳು, ನಾನು ಅವಳ ಬಳಿ ಹೋಗಿ ಮಾತನಾಡಿ ಬರುತ್ತೇನೆ, ನೀವು ಆರಾಮಾಗಿರಿ ಎಂದು ಮೇಲೆ ಹೋಗಬೇಕು ಎನ್ನುವಾಗ ಆಕೆಯ ತಂದೆ ಸಹ ಬರುವರು. ಡ್ಯಾಡಿ ಎಂದು ಅಪ್ಪಿಕೊಂಡಾಗ ಅವರು ಆಕೆಯನ್ನು ಅಪ್ಪಿಕೊಳ್ಳುವರು. ಆದರೆ ಈಗ ಚಾಂದಿನಿಯ ನಡತೆಯಿಂದಾಗಿ ತನ್ನ ತಂದೆ ತಾಯಿಯ ಮುಖದಲ್ಲಿ ಬೇಸರ ನೋವು ಇದೆ. ಯಾವಾಗಲೂ ಲವಲವಿಕೆಯಿಂದ ಸದಾ ಸಂತೋಷದಿಂದ ಇರುತ್ತಿದ್ದವರು ಇಂದು ಈಕೆಯಿಂದಾಗಿ ಬೇಸರದಲ್ಲಿದ್ದಾರೆ ಎಂದು ತನ್ನಲ್ಲೇ ಹೇಳಿಕೊಂಡವಳು, ಡ್ಯಾಡಿ ಏನೂ ಬೇಜಾರು ಮಾಡಿಕೊಳ್ಳಬೇಡಿ, ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಅಷ್ಟರಲ್ಲಿ ಬರ್ತೀನಿ ಎಂದು ಮೇಲೆ ಚಾಂದಿನಿ ಇದ್ದ ರೂಮಿಗೆ ಹೋಗುವಳು ಕಾವ್ಯ.
ಆಕೆಯನ್ನು ನೋಡಿದ ಚಾಂದಿನಿ ಮುಖ ಸಿಂಡರಿಸಿಕೊಂಡು, ಏನು ಇಲ್ಲಿಗೆ ಬಂದಿದ್ದು ಎಂದು ಕೇಳಿದಾಗ ನೇರ ವಿಷಯಕ್ಕೆ ಬಂದವಳು, ಅದ್ಯಾವನೋ ಬಗ್ಗೆ ಹೇಳಿದೆಯಲ್ಲ, ಅವನ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಬಂದೆ ಎಂದು ಹೇಳಿದಾಗ, ಯಾಕೆ ಅವಳ ಬಗ್ಗೆ ತಿಳಿದುಕೊಂಡು ನನ್ನಿಂದ ಅವನನ್ನು ದೂರ ಮಾಡೋದಿಕ್ಕ ಎನ್ನುವಳು. ನಿನ್ನ ಮತ್ತು ಅವನ ಮಧ್ಯೆ ಇರುವ ಪ್ರೀತಿ ಅಷ್ಟೊಂದು ನಿಜವಾಗಿದ್ದರೆ ಯಾರು ಏನೇ ಹೇಳಿದರೂ ಏನೇ ಮಾಡಿದರೂ ದೂರ ಆಗೋದಿಲ್ಲ. ಅಂದ ಹಾಗೆ ಒಂದು ಪ್ರಶ್ನೆ ಕೇಳಬೇಕು ಎನ್ನುವಾಗ, ಈಗ ಅದನ್ನೇ ತಾನೇ ನೀನು ಮಾಡ್ತಾ ಇರೋದು, ಏನು ಹೇಳು ಎನ್ನುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.